ಮುಳಬಾಗಿಲಿನ ಹೆಸರಾಂತ ಮಹಾನ್ ಕವಿಗಳಾದಂತ ಡಾಕ್ಟರ್ ಡಿ ವಿ ಗುಂಡಪ್ಪನವರ ನೂರ ಮೂವತ್ತೆಂಟನೇ ಜನ್ಮದಿನವನ್ನ ಮುಳಬಾಗಿಲಿನಲ್ಲಿ ತ- ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತದಿಂದ ಹಾಗೂ ನಗರಸಭೆ ವತಿಯಿಂದ ತೀರಾ ಅದ್ದೂರಿಯಿಂದ ಯಾವಾಗಲೂ ನೆನಪಿರ್ತಕ್ಕಂಥ ಒಂದು ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಇದರ ಸಲುವಾಗಿ ಇಂದು ಮುಳಬಾಗಿಲಲ್ಲಿ ಬೃಹತ್ತಾದಂತ ಒಂದು ಮೆರವಣಿಗೆ ಸಾಗ್ತಾನೆ ಇದೆ. ತಾವೆಲ್ಲ ನೋಡಿರಬಹುದು. ಬೆಳಗ್ಗಿನ ಈ ಒಂದೊಂದು ವಿಜೃಂಭಣೆ, ಒಂದು ಹಬ್ಬದ ಸಂಭ್ರಮ. ಡಿ ವಿ ಜಿ ಅವರು ಹುಟ್ಟಿರ್ತಕ್ಕಂಥ ಸ್ಥಳದಲ್ಲಿ ನಾವು ಹುಟ್ಟಿರೋದು ನಮ್ಮ ಪುಣ್ಯ, ನಮ್ಮ ಪೂರ್ವ ಜನ್ಮದ ಸೌಭಾಗ್ಯವೇ ಏನೋ. ಅಂತಹ ಡಿ ವಿ ಗುಂಡಪ್ಪನವರು ಹುಟ್ಟಿರೋ ಸ್ಥಳದಲ್ಲಿ ನಾವು ಇಂದು ಬದುಕ್ತಾ ಇದ್ದೀವಿ. ಇದೊಂದು ನಮ್ಗೆ ಹೆಮ್ಮೆಯ ಸಂಗತಿ. ಕನ್ನಡದ ಭಗವದ್ಗೀತೆ ಅಂತ ಹೆಸರಾಗಿರ್ತಕ್ಕಂಥ ಮಂಕುತಿಮ್ಮನ ಕಗ್ಗಗಳನ್ನ ರಚನೆ ಮಾಡಕ್ಕೆ ಪ್ರೇರಣೆ ಸಿಕ್ಕಿದ್ದು ಇದೇ ಕುಮಾರಪಾಲದಲ್ಲಿ ಅಂತ ಅವರು ತಮ್ಮ ಕೃತಿಗಳಲ್ಲಿ ಒಮ್ಮೆ ತಿಳಿಸಿರುತ್ತಾರೆ. ಅವರಿಗೆ ಈ ಹುಟ್ಟು ಜನ್ಮ ಹಬ್ಬದ ಶುಭಾಶಯಗಳನ್ನು ಬಯಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಭಾರತ.
ನಮಸ್ಕಾರ. ಈ ದಿನ ಒಂದು ತುಂಬಾ ಇಂಪಾರ್ಟೆಂಟ್ ದಿವಸ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಡಿ ವಿ ಜಿ ಗುಂಡಪ್ಪ ಅವರು ರಾಷ್ಟ್ರೀಯವಾಗಿ ಹೆಸರು ಪಡೆದು, ನಮ್ಮ ಮುಳಬಾಗಿಲಲ್ಲಿ ಹುಟ್ಟಿ ಒಂದು ರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿ, ಅವರ ಒಂದು ಜನ್ಮ ದಿನೋತ್ಸವವನ್ನು ನಾವು ಈ ದಿನ ಎಲ್ಲ ತಾಲೂಕು ಆಡಳಿತ, ಜಿಲ್ಲಾಡಳಿತ ಮತ್ತು ಸಂಘ ಸಂಸ್ಥೆಗಳ ಒಂದು ಸಹಯೋಗದೊಂದಿಗೆ ಅದ್ದೂರಿ ಮೆರವಣಿಗೆ ನಾವು ಮುಖಾಂತರ ಅವರಿಗೆ ಒಂದು ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಅವರ ಒಂದು ನಡೆದು ಬಂದ ದಾರಿ, ಅವರು ಗಳಿಸಿದ ಕೀರ್ತಿ ಒಂದು ಜನರಿಗೆ ಒಂದು ತಲುಪಿಸುವ ಉದ್ದೇಶದಿಂದ ಒಂದು ಅದ್ದೂರಿ ಆಚರಣೆ ಮಾಡ್ತಾ ಇದೀವಿ. ಈ ಸಂದರ್ಭದಲ್ಲಿ ಎಲ್ರಿಗೂ ಒಂದು ಡಿ ವಿ ಜಿ ಗುಂಡಪ್ಪನವರ ಜನ್ಮದಿನ ಶುಭಾಶಯಗಳು ಹೇಳ್ತಾ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ಎಲ್ರಿಗೂ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ಡಿ ವಿ ಅವರ ನೂರ ಮೂವತ್ತೆಂಟನೇ ಜನ್ಮದಿನದ ಶುಭಾಶಯಗಳನ್ನು ತಿಳಿಸ್ತಾ, ಇವತ್ತು ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನ ನಮ್ಮ ತಾಲೂಕಿನಲ್ಲಿ ಮಾಡ್ತಾ ಇರೋದು ಎಲ್ಲರಿಗೂ ಸಹ ಸಂತೋಷ ತಂದಂತ ವಿಷಯ. ಯಾಕಂದ್ರೆ ಡಿ ವಿ ಅವರು ಹುಟ್ಟಿ ಬೆಳೆದಂತಹ ಮುಳಬಾಗಿಲಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಅತ್ಯಂತ ಅದ್ದೂರಿಯಾಗಿ ಮಾನ್ಯ ಜನಪ್ರಿಯ ಶಾಸಕರು ಉದ್ಘಾಟನೆಯನ್ನ ಮಾಡಿದ್ದಾರೆ. ಅವ್ರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇವತ್ತು ಪ್ರತಿಯೊಬ್ಬ ಮುಳಬಾಗಿಲಿನ ನಾಗರಿಕನಿಗೂ ಸಹ ಡಿ ವಿ ಅವರ ಲೇಖನಗಳು, ಸಾಹಿತ್ಯ ಕ್ಷೇತ್ರಕ್ಕೆ ನೀಡಿರುವಂತಹ ಕೊಡುಗೆ ಇವೆಲ್ಲವನ್ನು ಸಹ ಅರಿತುಕೊಂಡಿದ್ದಾರೆ. ಅದೇ ರೀತಿ ಅವರ ಸಾಹಿತ್ಯವನ್ನ ನಮ್ಮ ಪ್ರಪಂಚದ ಪ್ರತಿಯೊಬ್ಬ ಸಾರ್ವಜನಿಕರಿಗೂ ಸಾರುವಂತಹ ವಿಷಯ ಇವತ್ತು ನಾವು ಮಾಡಬೇಕಾಗಿದೆ. ಯಾಕಂದ್ರೆ ಅವರು ಸಂವಿಧಾನದಲ್ಲಿರುವಂತಹ ಮೂಲಭೂತ ಹಕ್ಕುಗಳು ಪ್ರತಿಯೊಂದು ವರ್ಗದವರಿಗೆ ನೀಡಬೇಕು ಅಂತೇಳಿ ಲೇಖನಗಳ ಅನೇಕ ಲೇಖನಗಳ ಮುಖಾಂತರ, ಸಾಹಿತ್ಯ ಕ್ಷೇತ್ರ ಮುಖಾಂತರ ಸಾರಿದ್ದಾರೆ. ಅದಕ್ಕೆ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ, ಇವತ್ತು ಏನು ವಿಜೃಂಭಣೆಯಿಂದ ನಮ್ಮ ತಾಲೂಕಿನಲ್ಲಿ ಅವರ ಜನ್ಮ ದಿನಾಚರಣೆ ಮಾಡ್ತಾ ಇದೀವಿ. ಎಲ್ಲರಿಗೂ ಸಹ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ನಮಸ್ತೆ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನಮ್ಮ ಡಿ ವಿ ಗುಂಡಪ್ಪ ಅವರ ನೂರ ಮೂವತ್ತೆಂಟನೇ ಜನ್ಮದಿನದ ವಿಶೇಷವಾಗಿ ನಾ ಸಮಸ್ತ ನಾಡಿನ ಎಲ್ಲಾ ಜನತೆಗೂ ಕೂಡ ಅವರ ಜನ್ಮದಿನದ ಶುಭಾಶಯಗಳು. ನಮ್ಮ ಮುಳಬಾಗಿಲಿನಲ್ಲಿ ಹುಟ್ಟಿ ನಮ್ಮ ಕರ್ನಾಟಕದಾದ್ಯಂತ, ಭಾರತದಾದ್ಯಂತ ಒಂದು ಸಾಹಿತ್ಯ ಕ್ಷೇತ್ರದಲ್ಲಿ ಮತ್ತು ಒಂದು ಆ, ಪತ್ರಿಕಾ ಉದ್ಯಮದಲ್ಲೂ ಕೂಡ ನಮ್ಮ ಸಾಹಿತಿಗಳಾಗಿರ್ತಕ್ಕಂಥ ಡಿ ವಿ ಗುಂಡಪ್ಪನವರ ರಚಿಸಿರ್ತಕ್ಕಂಥ ಒಳ್ಳೆ ಸಾಹಿತಿಗಳನ್ನ ಓದಿ ನಾವೆಲ್ಲರೂ ಕೂಡ ಇವತ್ತಿನ ದಿನ ಅವರ ಸಾಹಿತಿಗಳನ್ನು ಓದುವ ಮುಖಾಂತರ ಅವರ ಜನ್ಮದಿನಕ್ಕೆ ಜನ್ಮದಿನ ಶುಭಾಶಯಗಳು ಕೂಡ ನೆನಪಿಸಿಕೊಳ್ಳತಕ್ಕದ್ದು. ಅವರು ಮಂಕುತಿಮ್ಮನ ಕಗ್ಗ, ಇದು ಒಂದು ಎಲ್ಲಾ ಜನತೆಗೆ ಒಂದು ಬೋಧಕ ಕೂಡ, ಒಂದು ಒಂದು ಜ- ಜೀವನೋಪಾಯ ಕೂಡ. ಆ ನಾವು ಅವರ ಸಾಹಿತಿಗಳಲ್ಲಿ ತುಂಬಾ ವಿಷಯಗಳನ್ನ ತಿಳ್ಕೊಳ್ಳುವುದರ ಮುಖಾಂತರ ನಮ್ಮ ಡಿ ವಿ ಜಿ ಗುಂಡಪ್ಪನವರಿಗೆ ಜನ್ಮದಿನದ ಶುಭಾಶಯಗಳನ್ನು ಹೇಳುತ್ತಾ ನ- ಮತ್ತು ಇದಕ್ಕೆ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತಗಳು ಸಂಪೂರ್ಣವಾಗಿ ಇದನ್ನ ಬೆಂಬಲಿಸಿ ಒಳ್ಳೆಯ ಅದ್ದೂರಿಯಾಗಿ ಮುಳಬಾಗಿಲಿನಲ್ಲಿ ಮೆರವಣಿಗೆ ಮಾಡಿಸಿ ಮತ್ತು ನಮ್ಮ ಕನ್ನಡ ಪರ ಸಂಘಟನೆಗಳು ಕೂಡ ಇದಕ್ಕೆ ಕೈ ಜೋಡಿಸಿರೋದು ತುಂಬಾ ಖುಷಿಕರ ವಿಷಯ. ಮತ್ತು ಇವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ.
ಕರಿ ಆಗಲ್ಲ, ಅಧಿಕಾರಿಗಳು ಕರೀತಾ ಇದಾರೆ, ಜವಾಬ್ದಾರಿ ಇಲ್ಲ.
ಪ್ರಭಾಕರ್ಗೆ.
ಬಾ, ನೀನ್ ಮುಂದೆ ಇರಪ್ಪ.
ಅಲ್ಲ ಅಲ್ಲ ಅಲ್ಲಿ ಅಲ್ಲಿ ಶಂಕರಣ್ಣ ಜಾಗ
ಯೂತ್ ನೀನ್ ಯೂತ್ ಮುಂದೆ ಇರ್ಬೇಕು ನೀನು. ನಾವೆಲ್ಲ ಇದ್ರೆ ಏನು?
ಕೂಡ ರೀಸೆಂಟ್ ಆಗಿ.
ಭಾರತ್ ಮಾತಾ ಕಿ. ಇವತ್ತು ಡಿ ವಿ ಗುಂಡಪ್ಪನವರಿಗೆ ಡಿ ವಿ ಗುಂಡಪ್ಪನವರಿಗೆ ಇವತ್ತು ನೂರ ಮೂವತ್ತ ಎಂಟನೇ ವರ್ಷದ ಡಿ ವಿ ಗುಂಡಪ್ಪನವರ ಹುಟ್ಟುಹಬ್ಬವನ್ನ ಮುಳಬಾಗಿಲು ತಾಲೂಕಿನಂತ ಕರ್ನಾಟಕ ಪೂರ್ತಿ, ದೇಶ ಪೂರ್ತಿ ಆಚರಣೆ ಮಾಡ್ತಾ ಇರೋ ವಿಚಾರ ಬಹಳ ಸಂತಸದ ವಿಚಾರ. ಬಂಧುಗಳೇ, ಅದೇ ರೀತಿಯಾಗಿ ಇವತ್ತು ಪುನೀತ್ ರಾಜ್ಕುಮಾರ್ ಅವರ ಒಂದು ಜನ್ಮ ದಿನಾಚರಣೆಯನ್ನು ಕೂಡ ಕರ್ನಾಟಕ ರಾಜ್ಯ ಪೂರ್ತಿ ಆಚರಣೆ ಮಾಡ್ತಾ ಇರೋದು ಕೂಡ ಸಂತೋಷದ ವಿಚಾರನೇ. ಬಂಧುಗಳೇ, ಪ್ರತಿ ವರ್ಷನೂ ನಾವು ಡಿ ವಿ ಗುಂಡಪ್ಪನವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಮುಳಬಾಗಿಲು ತಾಲೂಕಿನಲ್ಲಿ ಎಲ್ಲ ಕನ್ನಡ ಪರ ಸಂಘಟನೆಗಳು, ಸಾಹಿತ್ಯ ಪರಿಷತ್ತು ಮತ್ತು ಆಡಳಿತ ವರ್ಗ, ಎಲ್ಲ ಅಧಿಕಾರಿಗಳು ಸೇರಿ ಅಚ್ಚುಕಟ್ಟಾಗಿ ಚೆನ್ನಾಗಿ ನೆರವೇರಿಸ್ಕೊಂಡ್ ಬರ್ತಾ ಇರೋ ವಿಚಾರ ಎಲ್ಲರಿಗೂ ಗೊತ್ತಿರುವಂತ ವಿಚಾರನೇ. ಆದ್ರೆ ಬಾಂಧವರೇ, ಒಂದು ವಿಚಾರ ತಿಳ್ಕೊಬೇಕು. ಸರ್ ಎಂ ವಿಶ್ವೇಶ್ವರಯ್ಯನವರು ಮೈಸೂರಿಗೆ ಕೆ ಆರ್ ಎಸ್ ಅನ್ನ ಕಟ್ಕೊಟ್ಟು ಮಂಡ್ಯ ಜಿಲ್ಲೆಗೆ ನೀರು ಕೊಟ್ಟರು ಅಂತ ಹೇಳಿದಾಗ ಮಂಡ್ಯ ಜಿಲ್ಲೆ ಪ್ರತಿ ಮನೆಯಲ್ಲೂ ನಾವು ವಿಶ್ವೇಶ್ವರಯ್ಯನವರ ಫೋಟೋವನ್ನ ನೋಡ್ಬೋದು. ದೌರ್ಭಾಗ್ಯ, ಮುಳಬಾಗಿಲಲ್ಲಿ ಹುಟ್ಟು ಬೆಳೆದು ಮುಳಬಾಗಿಲಿನ ತಾಲೂಕಿನ ಇದೇ ನಗರದ ಡಿ ವಿ ಗುಂಡಪ್ಪನವರ ಬಡಾವಣೆಯಲ್ಲಿ ಹುಟ್ಟಿ ಅವರ ಮನೆಯನ್ನು ಶಾಲೆಯಾಗಿ ಕೊಟ್ಟು ಈ ದೇಶಕ್ಕೆ ರಾಜ್ಯಕ್ಕೆ ಕಗ್ಗಗಳನ್ನು ಕೊಟ್ಟಂತ ಮಹಾನ್ ಚೇತನಕ್ಕೆ ಒಂದು ನಾವು ಪುತ್ಥಳಿಕೆಯನ್ನು ಅನಾವರಣ ಮಾಡೋದ್ರಲ್ಲಿ ವಿಫಲರಾಗ್ತಾ ಇದ್ದೀವಿ. ಇದು ಬಹಳ ದುಃಖಕರವಾದ ವಿಚಾರ. ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲಾ ಸಂಘ ಕನ್ನಡ ಪರ ಸಂಘಟನೆಗಳು ಮತ್ತು ಅಧಿಕಾರ ವರ್ಗದಲ್ಲಿ ಮನವಿಯನ್ನು ಮಾಡಿಕೊಡ್ತೀವಿ. ಇದು ನಮ್ಮ ಕೆಲಸ ಅಂತ ಭಾವಿಸಿ ಮುಳಬಾಗಿಲಿನಲ್ಲಿ ಅತಿ ಎತ್ತರದ ಡಿ ವಿ ಗುಂಡಪ್ಪನವರ ಒಂದು ಪುತ್ಥಳಿಕೆಯನ್ನು ಅನಾವರಣ ಮಾಡಲೇಬೇಕು ಅಂತ ಈ ದಿನ ಎಲ್ಲರೂ ಸಂಕಲ್ಪ ಮಾಡಬೇಕು ಅಂತ ಮನವಿಯನ್ನ ಮಾಡ್ತಾ ಡಿ ವಿ ಗುಂಡಪ್ಪನವರ ಜಯಂತಿಗೆ ಮತ್ತೊಮ್ಮೆ ಮಗದೊಮ್ಮೆ ನಿರಂತರವಾಗಿ ಅವರ ಕಗ್ಗಗಳನ್ನ ಸ್ಮರಿಸುವಂತ ಕೆಲಸ ಆಗಲಿ ಅಂತ ಹೇಳ್ತಾ ಗುಂಡಪ್ಪನವರ ಜನ್ಮ ಜಯಂತಿ ಅದ್ದೂರಿಯಾಗಿ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇರುವ ತಾಲೂಕು ಆಡಳಿತ ವರ್ಗಕ್ಕೆ, ಕನ್ನಡ ಪರ ಸಂಘಟನೆಗಳಿಗೆ, ಎಲ್ಲ ಮುಳಬಾಗಿಲು ತಾಲೂಕಿನ ಜನರಿಗೆ, ಇಲ್ಲಿ ಸಹಕಾರ ಕೊಟ್ಟಂತ ಎಲ್ಲ ಮಾತ್ರಿಕಾ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು ಹೇಳ್ತಾ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಮಸ್ತ ಕನ್ನಡ ಅಭಿಮಾನಿಗಳಲ್ಲಿ ಮನವಿ ಒಂದು ಭಿನ್ನಹ. ಡಾಕ್ಟರ್ ಡಿ ವಿ ಗುಂಡಪ್ಪನವರ ಪ್ರತಿಮೆ ಇದೇ ಸ್ಥಳದಲ್ಲಿ ಆಗ್ಬೇಕಾಗಿರೋದು. ಇದೇ ಇದು ಮುಳಬಾಗಿಲಿನ ಹೃದಯ ಭಾಗದಲ್ಲಿರ್ತಕ್ಕಂಥ ಈ ಡಿ ವಿ ಜಿ ವೃತ್ತದಲ್ಲಿ ಡಿ ವಿ ಜಿ ಪ್ರತಿಮೆ ಇಲ್ಲೇ ಸ್ಥಾಪನೆ ಆಗಬೇಕು. ಆ ನಿಟ್ಟಿನಲ್ಲಿ ನಮಗೆ ತಾಲೂಕು ಆಡಳಿತ ಹಾಗೂ ಜಿಲ್ಲಾಡಳಿತ ನಮಗೆ ಸಹಕಾರ ನೀಡಲೇಬೇಕಾಗತ್ತೆ. ಮತ್ತೆ ಮುಂದಿನ ದಿನಗಳಲ್ಲಿ ಈ ಪ್ರತಿಮೆ ನಿರ್ಮಾಣಕ್ಕಾಗಿ ಪ್ರತಿಯೊಂದು ಹಂತದಲ್ಲೂ ಹೋರಾಟಗಳನ್ನು ಹಮ್ಮಿಕೋತೇವೆ. ಕನಿಷ್ಠ ಪ್ರತಿಮೆ ಪ್ರತಿಮೆಯ ಒಂದು ಅನಾವರಣ ಆಗುವ ತನಕ ನಮ್ಮ ಹೋರಾಟಗಳು ನಿಲ್ಲಲ್ಲ. ಇದಕ್ಕೆ ಮುಳಬಾಗಿಲಿನ ಎಲ್ಲ ಸಮಸ್ತ ಕನ್ನಡಾಭಿಮಾನಿಗಳು ಸಹಕಾರ ನೀಡ್ಬೇಕಂತ ಈ ಮೂಲಕ ಮನವಿ ಮಾಡ್ಕೋತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಜೈ ಬೋಲೋ ಗುಂಡಪ್ಪನವರಿಗೆ, ಜೈ ಬೋಲೋ ಗುಂಡಪ್ಪನವರಿಗೆ.
ಇದು ಇದು ಶ್ರೀಧರ್ ಸರ್.
ಓ ಜಗಣ್ಣ, ಹತ್ರ ಹೋದ್ರೆ ಹೆಂಗಣ ತಗೊಳೋದು? ಸ್ವಲ್ಪ ಹಿಂದೆ ಬಂದ್ರೆ ಆಯ್ತಪ್ಪ.
ಇನ್ನ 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 ಅಗಲ ಬರ್ಬೇಕಣ್ಣ, ಇನ್ನ ಬನ್ನಿ ಈ ಕಡೆ. ಇನ್ನ ಇನ್ನ ಅಗಲ ಬನ್ನಿ, ಅಡ್ಡ ಬನ್ನಿ,
ಅಡ್ಡ ಬನ್ನಿ,
ಅಡ್ಡ ಬಿಡಿ,
ಅಡ್ಡ ಬನ್ನಿ, ಅಡ್ಡ ಅಂತ ಬನ್ನಿ.
ಬಾಣ ನಾ ಬಾಣ
ಹಂಗೆ ಹಂಗೆ.
ಓಕೆ ಹುಸೇನ್.
ಮಾತಾಡೆ ಮಾತಾಡೆ.
ಏ ಬಾಮ್ಮ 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 ಇಲ್ಲಿ ಬಾಮ್ಮ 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 ಇಲ್ಲಿ ಬಾಮ್ಮ. ನೀರ್ ಪಾಕೆಟ್ ಕೊಡಪ್ಪ. ಏ ಬಂದ್ರೆ.
ಅಡ್ಡ ಆ ಕಡೆ ಹೋಗು.
ಏ, ಬರ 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 ಬರ.
ಏ, ಚಿನ್ನ.